ಇದಾಗಿದೆ. ಸೊ ನಾವು ನಮ್ಮ ಪೊಲೀಸ್ ಇಲಾಖೆಯಿಂದ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೇವೆ. ಸೊ ಮೇನ್ಲಿ ನಮಗೆ ಈ ಬಂದೋಬಸ್ತಿಗೆ ಟೋಟಲ್ ಮೆನ್ ನಾವು ಎಷ್ಟು ಡ್ರಾ ಮಾಡ್ಕೊಳ್ತಾ ಇದ್ದೀವಿ ಅನ್ನೋದು ನಿಮಗೊಂದು ವಿವರಣೆ ಹೇಳ್ಬಿಡ್ತೇನೆ. ಸೊ ಸುಮಾರು ನಾನಿರ್ತೇನೆ, ನಮ್ಮ I G ಸಾಹೇಬರು ಕೂಡ ಬರ್ತಾರೆ ಆ ದಿನ ಹದಿನೈದನೇ ತಾರೀಕು. ಎರಡು additional S P, H C P ಸಿಗಳು ಒಂದು ಹನ್ ಲೆವೆನ್ ಹಂಡ್ರೆಡ್ ಮತ್ತು ಹೋಮ್ ಗಾರ್ಡ್ಸ್ ಒಂದು ಐದುನೂರು ಜನ. ಇಷ್ಟು ನಾವು ನಮ್ಮ ಫೋರ್ಸ್ ಎಲ್ಲ ಡ್ರಾ ಮಾಡ್ತಾ ಇದ್ದೀವಿ. ನಮ್ಮ ಎಲ್ಲ ಬೇರೆ ಜಿಲ್ಲೆಗಳಿಂದ, ನಮ್ಮ ರೇಂಜಲ್ಲಿ ಬೇರೆ ಜಿಲ್ಲೆಗಳಿಂದ ಕೂಡ ಆಫೀಸರ್ಸ್ ಮೆನ್ ಕೂಡ ಬರ್ತಾ ಇದ್ದಾರೆ. ಅದು ಒಂದೇ ಐದು ಐದು ಕೆ ಎಸ್ ಆರ್ ಪಿ ಮತ್ತು ಹನ್ನೆರಡು ಡಿ ಆರ್, ಇವು ನಾವು ಸ್ಟ್ರೈಕಿಂಗ್ ಫೋರ್ಸ್ಗಳು ಎಲ್ಲ ಅಳವಡಿಸ್ಕೊಳ್ತಾ ಇದ್ದೀವಿ. ಸುಮಾರು ತೊಂಬತ್ತು ಸಿ ಸಿ ಟಿ ವಿ ಕ್ಯಾಮ್ರಾಸ್ಗಳು ಎಲ್ಲ ಸರ್ಕಲ್ಗಳಲ್ಲಿ, ಮಠದಲ್ಲಿ, ಎಕ್ಸಿಟು, ಊಟದ ಪ್ಲೇಸಲ್ಲಿ, ದಾಸೋಹ ಪ್ಲೇಸಲ್ಲಿ ಎಲ್ಲ ಕಡೆಯಲ್ಲಿ ನಾವು ಅಳವಡಿಸ್ಕೊಂಡಿದ್ದೀವಿ. ಅದೇ ಥರ ಸ್ಕೈ ಸೆಂಟ್ರಿ ಈ ಸಲ ಹೊಸದಾಗಿ ವಾಚ್ ಮಾಡೋಕ್ಕೆ, ಎಲ್ಲ ಜನರು ಏನು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ವಾಚ್ ಮಾಡೋಕ್ಕೆ ನಾವು ವಾಚ್ ಟವರ್ಸ್ ಅಂತೇಳಿ ಒಂದು ಹತ್ತು ವಾಚ್ ಟವರ್ಸ್ಗಳು ತೇರು ಎಳೆಯೋ ಪ್ಲೇಸಲ್ಲಿ, ಆಮೇಲೆ ಮೇನು ರೋಡ್ಗಳಲ್ಲಿ ವಾಚ್ ಟವರ್ಸು, ಅಲ್ಲಿ ಒಂದೊಂದು ನಮ್ಮ ಕ್ಯಾಮ್ರಾಗಳು ಕೊಟ್ಟು ನಿಲ್ಲಿಸೋ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದೀವಿ. ಮತ್ತು ಎಲ್ಲ ಹೈ ರೇಸ್ ಬಿಲ್ಡಿಂಗ್ಸ್ ಎಲ್ಲೆಲ್ಲಿದ್ದಾವೆ ಅಲ್ಲಿ ಸ್ಕೈ ಸೆಂಟ್ರೀಸು ರೆಗ್ಯುಲರ್ ಏನಿದೆ ವಿತ್ ಬೈನಾಕ್ಯುಲರ್ಸು ಅವೆಲ್ಲ ಹಾಕ್ಕೊಳ್ತಾ ಇದ್ದೀವಿ. ಅದು ಅಲ್ಲದೆ ಇಂಪಾರ್ಟೆಂಟ್ ಪ್ಲೇಸಸ್ಗಳಲ್ಲಿ ಫೈರು, ಆ್ಯಂಬ್ಯುಲೆನ್ಸ್ ಸರ್ವೀಸಸ್ಸು ಇವು ಕೂಡ ನಾವು ಎಲ್ಲ ಎಲ್ಲೆಲ್ಲಿ ಇಂಪಾರ್ಟೆಂಟ್ ಪ್ಲೇಸಸ್ ಇದ್ದಾವೆ ಅವೆಲ್ಲ ಹಾಕ್ಕೊಳ್ತಾ ಇದ್ದೀವಿ.
S P S P S P office
so ಈಗ ನಮ್ಮ ಮೇನ್ ಬರೋದು ನಮ್ಮ ಪಾರ್ಕಿಂಗ್ ವ್ಯವಸ್ಥೆಗೆ.
S P office S P
ನಾವು parking ವ್ಯವಸ್ಥೆ ಗವಿಶ್ರೀ ನಗರದ ಹಿಂಭಾಗದಲ್ಲಿದೆಯಲ್ಲ, ಸೊ ಅಲ್ಲಿ ಮೇನ್ ಎಲ್ಲ ಪಾರ್ಕಿಂಗ್ಗಳು ಅಲ್ಲಿ ಇಟ್ಕೊಳ್ತಾ ಇದ್ದೀವಿ. ಒಂದು ಎ ಪಿ ಎಂ ಸಿಯಲ್ಲಿ, ಆಮೇಲೆ ಇನ್ನೂ ಒಂದು ಈಗ ಹೊಸದಾಗಿ ಹದಿನಾಲ್ಕನೇ ತಾರೀಕು ನಾಳೆ bridge, Kushtagi bridge over bridge open ಆಗ್ತಾ ಇದೆ. ಸೊ ಅಲ್ಲಿ ಎರಡು ಗಂಟೆವರೆಗೂ ಅಲ್ಲಿಂದನೂ ಕೂಡ ವೆಹಿಕಲ್ಸ್ ಬರ್ತವೆ. ಗಂಜ್ ಸರ್ಕಲಿಂದ ಎರಡು ಗಂಟೆ ನಂತರ ಅಲ್ಲಿ ವೆಹಿಕಲ್ಸ್ ಟೂ ವೀಲರ್ಸ್ ಪಾರ್ಕಿಂಗ್ ಹಿಂದ್ಗಡೆ ನಾವು ಮಾಡ್ಕೊಡ್ತೀವಿ. ಸೊ ವೆಹಿಕಲ್ಗಳು ಬರುವಂಥ ನಾವು ಡಿವಿಯೇಷನ್ಗಳು ಎಲ್ಲೆಲ್ಲಿ ಕೊಡ್ತಾ ಇದ್ದೀವಿ ಅಂತಂದರೆ, ನಮ್ಮ ಗಂಗಾವತಿ ಮತ್ತು ಹೊಸಪೇಟು ಈ ಕಡೆಯಿಂದ ಬರೋ ವೆಹಿಕಲ್ಸ್ಗಳಿಗೆ ನಾವು ಅಲ್ಲಿ ನಮ್ಮ ಆರ್ ಟಿ ಒ ಸರ್ಕಲಿಂದ ಕ್ರಾಸ್ ಮಾಡಿ ನಮ್ಮ ಡಾಲರ್ಸ್ ಕಾಲೋನಿ ಅಲ್ಲಿಂದ ಹೋಗಿ ಗವಿಶ್ರೀ ನಗರಕ್ಕೆ ಅಲ್ಲೆಲ್ಲ ನಾವು ಮಾರ್ಕಿಂಗ್ಸ್ ಎಲ್ಲ ಹಾಕಿದ್ದೀವಿ ಆ ರಸ್ತೆ. ಕುಷ್ಟಗಿ ಮತ್ತು ಈ ಕಡೆ ಈ ಭಾಗದಲ್ಲಿ ಬಿಜಾಪುರ ಈ ಕಡೆಯಿಂದ ಬಾಗಲಕೋಟೆ ಈ ಕಡೆಯಿಂದ ಬರುವಂಥ ಈ ಬ್ರಿಡ್ಜ್ ಓವರ್ ಬ್ರಿಡ್ಜಿಂದ ಬರ್ತಾವಲ್ಲ ಆ ವೆಹಿಕಲ್ಸ್ಗಳು ಈ ಲೆಫ್ಟ್ ಗಂಜಿಂದ ಲೆಫ್ಟ್ ಟರ್ನ್ ಆಗಿಬಿಟ್ಟು ಅಲ್ಲಿಂದ ಇದರ್ ಹೋಗಿ ಅಲ್ಲಿ ಆರ್ ಟಿ ಒ ಸರ್ಕಲಿಂದ ಹೋಗ್ಬೋದು. ಇಲ್ಲಾಂದ್ರೆ ಯೂ ಟರ್ನ್ ಮಾಡಿಕೊಂಡು ಮತ್ತು ಗಂಜ್ ಸರ್ಕಲ್ ಒಳಗಡೆಯಿಂದ ಹೋಗಿ ಅಲ್ಲಿ ಎ ಪಿ ಎಂ ಸಿ ಎರಡು ಗಂಟೆ ಎರಡು ಗಂಟೆವರೆಗೂ ನಾವು ಗವಿಶ್ರೀ ಇದರಲ್ಲಿ ಕೊಡ್ತಾ ಇದ್ದೀವಿ. ಥರ್ಡ್ ಕ್ರಾಸಿಂದ ಲೆಫ್ಟ್ ಹೋಗಬೇಕು, ಗವಿಶ್ರೀ ನಗರದಲ್ಲಿ ಎರಡು ಗಂಟೆ ನಂತರ ಎ ಪಿ ಎಂ ಸಿಯಲ್ಲಿ ಕೊಡ್ತೇವೆ. ಸೊ ಬೇರೆ ವೆಹಿಕಲ್ಸ್ಗಳು ಈಗ ಈ ಭಾಗದಲ್ಲಿ ಯಲಬುರ್ಗಾ ಮತ್ತು ಹುಬ್ಳಿ ಆ ಕಡೆಯಿಂದ ಬರೋ ವೆಹಿಕಲ್ಗಳು ನಮ್ಮ ಜಿ ಎಲ್ ಇದು ರೋಡ್ ಇದೆಯಲ್ಲ, ಹಾಲ್ವರ್ತಿ ಕ್ವಿನಾಲ್ ಕ್ರಾಸ್ ಆ ಕಡೆ ಬಂದು ಗವಿನಗರ ಮಠದ ಹಿಂದ್ಗಡೆ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ. ಸೊ ಇಷ್ಟೆಲ್ಲ ನಾವು ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೀವಿ. ನಾವು ಜನರಲ್ಲಿ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಪೊಲೀಸರು ಎಲ್ಲ ರೀತಿಯಿಂದ ನಾವು ನಿಮಗೆ ಯಾವುದೇ ಥರ ಅನುಕೂಲ ಅನಾನುಕೂಲಗಳು ಆಗಲಾರ್ದಂಗೆ ನಾವು ವ್ಯವಸ್ಥೆ ಪಾರ್ಕಿಂಗ್ದು ಅಥವಾ ಅವತ್ತು ಟ್ರಾಫಿಕ್ ರಿಲೇಟೆಡು ಡಿವಿಯೇಷನ್ಸು ಎಲ್ಲ ಮಾಡ್ಕೊಂಡಿದ್ದೀವಿ. ಜನರಲ್ಲಿ ಒಂದು ಸ್ಪೆಷಲಿ ಕೊಪ್ಪಳ ಮತ್ತು ಸುತ್ತಮುತ್ತ ಏರಿಯಾದಲ್ಲಿ ಒಂದು ರಿಕ್ವೆಸ್ಟ್, ಗಂಗಾವತಿ ನಗರದಲ್ಲಿರೋರು ಅವತ್ತು ತಾವು ವೆಹಿಕಲ್ಸ್ ಯೂಸ್ ಮಾಡದೆ ತಾವು ವಾ ಪ್ರಶ್ನೆ ಲಾಸ್ಟ್ ಇಯರು ಕೇಳಿದ್ರು, ಈ ಸಲ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಸೊ ಇದ್ರ ಸಲುವಾಗಿ ನಾವು ಎಕ್ಸ್ಕ್ಲೂಸಿವ್ ಆಗಿ ಮುಫ್ತಿಯಲ್ಲಿ ನಾವು ಕ್ರೈಮ್ ಟೀಮ್ಗಳನ್ನು ನಮ್ಮ ಜಿಲ್ಲೆಯಿಂದ ಹೊರ ಜಿಲ್ಲೆಯಿಂದ ಕ್ರೈಮ್ ಟೀಮ್ಗಳನ್ನು ಎಲ್ಲ ಕರೆಸಿದ್ದೀವಿ. ಯಾಕಂದರೆ ಅವರು ಕ್ರೈಮ್ ಕೆಲಸ ಮಾಡಿದವ್ರಿಗೆ ಸ್ವಲ್ಪ ಐಡೆಂಟಿಫಿಕೇಶನ್ ಇವೆಲ್ಲ ಗೊತ್ತಾಗುತ್ತೆ ಅಂತ ಹೇಳಿ ಒಂದು. ಸೊ ಒಂದು ಆಫೀಸರ್ ನೇತೃತ್ವದೊಳಗೆ ಸುಮಾರು ಸಿಬ್ಬಂದಿಗಳಿಗೆ ನಾವು ಕ್ರೈಮ್ ಟೀಮ್ಗಳಿಗೆ ನಮ್ಮ ಜಿಲ್ಲೆಯಿಂದ ಹೊರಗಡೆ ಜಿಲ್ಲೆಯಿಂದ ಬಂದಂಥ ಟೀಮ್ಗಳಿಗೆ ಎಕ್ಸ್ಕ್ಲೂಸಿವ್ ಆಗಿ ಎರಡು ದಿನ ಅವತ್ತು ಕಂಟಿನ್ಯೂಸ್ ಬಿಡ್ತಾ ಇದ್ದೀವಿ. ಮತ್ತು ಹಿಂದಿನ ರಾತ್ರಿಗಳು ಅವತ್ತೆಲ್ಲ ಬ್ಯಾರಿಕೇಡ್ಸ್ ಹಾಕೊಂಡು ವೆಹಿಕಲ್ಸ್ಗಳು ಚೆಕ್ಕು, ಲಾಡ್ಜಸ್ ಕೂಡ ನಾವು ಚೆಕ್ ಮಾಡೋ ವ್ಯವಸ್ಥೆಗಳನ್ನು ಇಟ್ಕೊಂಡಿದ್ದೀವಿ. ಸೊ ಯಾವುದೇ ಥರದ್ದು ಚೈನ್ ಸ್ನ್ಯಾಚಿಂಗ್ ಆಗಲಿ ಇವೆಲ್ಲ ಆಗ್ಲಾರ್ದಂಗೆ ನಾವು ನೋಡ್ಕೊಳ್ಳೋ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.